Hello guys, welcome back to my channel. So guys, first time ನಾನು ವೀಡಿಯೋ ನೋಡ್ತಾರೆ, ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಅಂದರೆ ನಾನು ಇವಾಗ ಮಾತಾಡೋಕೆ ಬಂದಿರೋ ಟಾಪಿಕ್ ಬಂದು 5ನೇ ಮತ್ತು 6ನೇ ಟಾಸ್ಕ್ ಯಾರ್ಯಾರು ಆಡಿದರು, ಯಾರ್ಯಾರು ವಿನ್ ಆದರು. ಸೊ 5ನೇ ಮತ್ತು 6ನೇ ಟಾಸ್ಕ್ ಆದಮೇಲೆ ಯಾರ ಹತ್ರ ಹೈಯೆಸ್ಟ್ ಪಾಯಿಂಟ್ಗಳಿವೆ, ಸೊ ಒಂದು ಹೈಯೆಸ್ಟ್ ಪಾಯಿಂಟ್ ಇರೋಲ್ಲಿ ಅಂದರೆ ನಂಬರ್ 1, ನಂಬರ್ 2, ನಂಬರ್ 3 ಯಾರಿದ್ದಾರೆ ಅದೆಲ್ಲದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಸಿಕ್ಕಿದೆ. ಸೊ ಅದರೆಲ್ಲರ ಬಗ್ಗೆ ಕೂಡ ಮಾತಾಡೋಣಂತೆ ಕ್ಲೀನಾಗಿ. ಓಕೆ ಗೈಸ್, ಅಂದರೆ 5ನೇ ಟಾಸ್ಕ್ ಬಂದು ಬಿಗ್ ಬಾಸ್ ಅವರು ನಮ್ಮ ವಿನಯ್ ಅವ್ರಿಗೆ ಅಧಿಕಾರ ಕೊಡ್ತಾರೆ. ಸೊ ವಿನಯ್ ಅವರು ಸೆಲೆಕ್ಟ್ ಮಾಡುವಂಥ 3 ಜನ ಯಾರ್ಯಾರು ಅಂದರೆ ಕಾರ್ತಿಕ್, ವರ್ತೂರ್ ಸಂತೋಷ್ ಅವರು ಹಾಗೆ ನಮ್ರತಾ ಗೌಡರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಅಂದರೆ ಗೈಸ್, 5ನೇ ಟಾಸ್ಕ್ ಆಡ್ತಾ ಇರೋರು ಬಂದು ವಿನಯ್, ಕಾರ್ತಿಕ್, ನಮ್ರತಾ ಗೌಡ ಹಾಗೆ ವರ್ತೂರ್ ಸಂತೋಷ್ ಅವರು 5ನೇ ಟಾಸ್ಕ್ ಆಡೋಕ್ಕೆ ಸೆಲೆಕ್ಟ್ ಆಗಿರ್ತಾರೆ. ಬಟ್ ನಿಮ್ಗೆ ಗೊತ್ತಿರ್ಬೋದು, ಅಂದರೆ 4ನೇ ಟಾಸ್ಕ್ನ ನಮ್ಮ ಸಂಗೀತ ಅವ್ರು ಗೆದ್ದಿರ್ತಾರೆ, ಅಂದರೆ ಯಾವಾಗ ನಿನ್ನೆ ಆದಂಥ ಎಪಿಸೋಡಲ್ಲಿ ನೋಡಿದರೆ. ಸೊ ಬಿಗ್ ಬಾಸ್ ಅವರು ಸಂಗೀತ ಅವರಿಗೆ ಒಂದು ಸ್ಪೆಷಲ್ ಅಧಿಕಾರ ಕೊಡ್ತಾರೆ, ಯಾರಿಗಾದ್ರೂ ಒಬ್ಬರು ಈಚೆ ಇಟ್ಬಿಟ್ಟು ಅವ್ರು ಆಡ್ಬೋದು ಅಥವಾ ಬೇರೆಯವ್ರನ್ನ ಕೂಡ ಹಾಕ್ಬೋದು ಅಂತ. ಸೊ ಗೈಸ್, ಅಂದರೆ ಅದನ್ನೇ ಸೇಮ್ ಅಂದರೆ ಏನು ಬೆಳಗ್ಗೆ ಬಿಟ್ಟಂಥ ಪ್ರೋಮೋಲಿ ತೋರಿಸಿರೋದು. ಸೊ ಅದರಿಂದನೇ ಕಾರ್ತಿಕ್ ಮತ್ತು ಸಂಗೀತ ಮಧ್ಯೆ ಒಂದು ದೊಡ್ಡ ರೀತಿಯ ಜಗಳನೇ ಆಗುತ್ತೆ. ಸೊ ಅಂದರೆ 5ನೇ ಟಾಸ್ಕಲ್ಲಿ ಸಂಗೀತ ಅವರು ಕಾರ್ತಿಕ್ ಅವ್ರನ್ನ ಈಚೆ ಇಟ್ಟು ಅವರೇ ಆಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಸೊ ಗೈಸ್, 5ನೇ ಟಾಸ್ಕಲ್ಲಿ ಮೊದಲು ಈಚೆ ಬರೋರು ಬಂದು ನಮ್ಮ ವರ್ತೂರ್ ಸಂತೋಷ್ ಅವರು, ಅಂದರೆ ಸ್ವಲ್ಪ ಚೆನ್ನಾಗಿ ಆಡಿಲ್ಲ ಅನ್ಸುತ್ತೆ ಮೇ ಬಿ ಅವರು ಈಚೆ ಬರ್ತಾರೆ. ಸೊ ಅವ್ರಿಗೆ 5ನೇ ಟಾಸ್ಕ್ ಇದೆ ಅಂದರೆ 0 ಪಾಯಿಂಟ್ ಸಿಗುತ್ತೆ. ಅದಾದಮೇಲೆ ಸೆಕೆಂಡ್ ಔಟ್ ಆಗೋದು ಬಂದು ನಮ್ಮ ನಮ್ರತಾ ಗೌಡ ಅವರು. ಸೊ ಅದರಿಂದ 5ನೇ ಟಾಸ್ಕಲ್ಲಿ ನಮ್ರತಾ ಅವರಿಗೆ ಜಸ್ಟ್ 30 ಪಾಯಿಂಟ್ ಸಿಗುತ್ತೆ. ಸೊ ಗೈಸ್, ಅಂದರೆ 5ನೇ ಟಾಸ್ಕಲ್ಲಿ ಟಾಪ್ 2 ಇರೋದು ಸಂಗೀತ ಮತ್ತು ವಿನಯ್ ಅವರು ಇರ್ತಾರೆ. ಬಟ್ ಸಂಗೀತ ಅವರು ಕೂಡ ಔಟ್ ಆಗ್ತಾರೆ ಅದರಲ್ಲಿ. ಸೊ ಅಂದರೆ 5ನೇ ಟಾಸ್ಕ್ ವಿನ್ ಆಗೋದು ಬಂದು ನಮ್ಮ ವಿನಯ್ ಅವರು. ಸೊ ಮೇ ಬಿ ಅಂದರೆ ವಿನಯ್ ಅವ್ರ ಫ್ಯಾನ್ಸಿಗೆ ತುಂಬ ಖುಷಿಯಾಗಿರುತ್ತೆ, ಯಾಕಂದರೆ ವಿನಯ್ ಅವರು ಟಾಸ್ಕೆ ಆಡಿದ್ದಿಲ್ಲ ಫಸ್ಟಿಂದ 4th task ಕೂಡ. ಸೊ ಅವ್ರು ವಿನ್ ಆದಮೇಲೆ ಡೆಫಿನೆಟ್ಲಿ ಖುಷಿ ಆಗಿರುತ್ತೆ. ಸೊ ಅಂದರೆ ಗೈಸ್, ಟೋಟಲ್ ಆಗಿ ವಿನಯ್ ಅವ್ರ ಹತ್ರ 100 ಪಾಯಿಂಟ್ಸ್ ಸಿಗುತ್ತೆ. ಬಟ್ ನಮ್ಮ ಸಂಗೀತ ಅವ್ರ ಹತ್ರ ಅಂದರೆ ಏನದು ನಿನ್ನೆ 4ನೇ ಟಾಸ್ಕ್ ಮುಗಿದಾಗ 160 ಪಾಯಿಂಟ್ಸ್ ಇತ್ತು. ಸೊ ಟೋಟಲ್ ಆಗಿ ಸಂಗೀತ ಅವ್ರ ಹತ್ರ ಇವಾಗ ಬಂದು 210 ಪಾಯಿಂಟ್ಸ್ ಆಗುತ್ತೆ, ವಿನಯ್ ಅವ್ರ ಹತ್ರ 100 ಪಾಯಿಂಟ್ಸ್ ಆಗುತ್ತೆ. ಸೊ ಅದಾದಮೇಲೆ ಗೈಸ್, ಅಂದರೆ 6ನೇ ಟಾಸ್ಕ್ ಬರುತ್ತೆ. ಸೊ 6ನೇ ಟಾಸ್ಕಲ್ಲಿ ಬಿಗ್ ಬಾಸ್ ಅವರು ಯಾರಿಗೆ ಅಧಿಕಾರ ಕೊಟ್ಟರು ಸೆಲೆಕ್ಟ್ ಮಾಡೋಕ್ಕೆ ಅಂತ ಗೊತ್ತಾಗಿಲ್ಲ, ಯಾಕಂದರೆ ಲೈವಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ಬಿಟ್ಟು ಒಂದು ತೆಗೆದಿದ್ರಂತೆ. ಸೊ 6ನೇ ಟಾಸ್ಕ್ ಆಡ್ದವ್ರು ಬಂದು ವಿನಯ್, ಕಾರ್ತಿಕ್, ನಮ್ಮ ತುಕಾಲಿ ಸಂತೋಷ್ ಅವರು ಹಾಗೆ ನಮ್ರತಾ ಗೌಡ ಅವರು. ಸೊ ಅಂದರೆ ಇದರಲ್ಲಿ ಸ್ಪೆಷಲ್ ಅಧಿಕಾರ ಅದೇ ಏನಾಗಿದೆ ಅಂತ ಅದೆಲ್ಲ ಗೊತ್ತಾಗಿಲ್ಲ. ಬಟ್ ಆಡಿರೋ ಯಾರು, ವಿನ್ ಆಗಿರೋರು ಯಾರು ಅಂದ್ಬಿಟ್ಟು ಅಷ್ಟೇ ಗೊತ್ತಾಗಿದೆ. ಸೊ ಈ 4 ಜನಗಳಲ್ಲಿ ಅಂದರೆ ಗೈಸ್, ಈ 6ನೇ ಟಾಸ್ಕ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಯಾಕಂದರೆ ನೀವು ಫಸ್ಟಿಂದ 5ನೇ ಟಾಸ್ಕ್ವರೆಗೂ ನೋಡಿದರೆ ಜಸ್ಟ್ ಒಂದು ಗೇಮ್ ಮಾತ್ರ ಇರ್ತಾಯಿತ್ತು ಒಂದು ಟಾಸ್ಕಲ್ಲಿ. ಬಟ್ 6ನೇ ಟಾಸ್ಕಲ್ಲಿ ಟೋಟಲ್ಗೆ 3 ಗೇಮ್ಸ್ ಇರುತ್ತೆ. ಸೊ ಫಸ್ಟ್ ಗೇಮಲ್ಲಿ ಔಟ್ ಆದವರು ಈಚೆ ಹೋಗ್ತಾರೆ, ಸೆಕೆಂಡ್ ಗೇಮಲ್ಲಿ 3 ಜನ ಆಡ್ತಾರೆ, ಹಾಗೆ ಸೆಕೆಂಡ್ ಗೇಮಲ್ಲೂ ಕೂಡ ಒಬ್ಬರು ಔಟ್ ಆಗ್ತಾರೆ, ಅವರು ಈಚೆ ಹೋಗ್ತಾರೆ. ಸೊ ಅಂದರೆ ಥರ್ಡ್ ಗೇಮ್ ಇರುತ್ತೆ ಫೈನಲ್ ಗೇಮ್, ಅದರಲ್ಲಿ ಇಬ್ಬರು ಜನ ಮಾತ್ರ ಆಡ್ತಾರೆ. ಸೊ ಗೈಸ್, ಇದರಲ್ಲಿ ಫಸ್ಟ್ ಗೇಮಲ್ಲಿ ಔಟ್ ಆಗ್ಬಿಟ್ಟು ಹೋಗೋರು ನಮ್ಮ ತುಕಾಲಿ ಸಂತೋಷ್ ಅವರು. ಸೊ ಸೆಕೆಂಡ್ ಗೇಮಲ್ಲಿ ವಿನಯ್, ಕಾರ್ತಿಕ್ ಮತ್ತು ನಮ್ರತಾ ಗೌಡ ಈ 3 ಜನ ಆಟ ಆಡ್ತಾರೆ. ಅದ್ರ ಬಗ್ಗೆನೇ ಇವಾಗ ಬಿಟ್ಟಿರೋಂಥ ಅಂದರೆ ಇವಾಗ ಮಧ್ಯಾಹ್ನ ಬಂದರೆ ಪ್ರೋಮೋ ಬಿಟ್ಟಿರೋದು. ಸೊ ಇದರಲ್ಲಿ ಗೈಸ್ ಅಂದರೆ ಜಸ್ಟ್ ಪಿಕ್ಚರ್ ತೋರಿಸ್ತಾರೆ, ಹಗ್ಗ ಎಲ್ಲ ಹಾಕ್ಬಿಟ್ಟು ರೋಪ್ಸ್ ಎಲ್ಲ ಕಟ್ಟಿರ್ತಾರೆ, ನೀವು ನೋಡಿರ್ಬೋದು ಸೆಟಪ್ ಯಾವ ಥರ ಇರುತ್ತೆ ಅಂತ. ಸೊ ಅದರಲ್ಲಿ ನಮ್ಮ ನಮ್ರತಾ ಗೌಡ ಅವ್ರು ವಿನ್ ಆಗಿಬಿಟ್ಟು ಕಾರ್ತಿಕ್ ಮತ್ತು ವಿನಯ್ ಇವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಈಚೆ ಇಡ್ಬೇಕಂತ ಬಿಗ್ ಬಾಸ್ ಅವರು ಅಧಿಕಾರ ಕೊಡ್ತಾರೆ ನಮ್ರತಾ ಅವ್ರಿಗೆ. ಸೊ ನಮ್ರತಾ ಸೆಲೆಕ್ಟ್ ಮಾಡ್ಕೊಳ್ಳಿ, ಹೆಸರು ಬಂದು ನಮ್ಮ ವಿನಯ್ ಗೌಡ ಅವರು. ಸೊ ಕಾರ್ತಿಕ್ ಫ್ಯಾನ್ಸಿಗೆ ಖುಷಿಯಾಗಿರುತ್ತೆ ಇಲ್ಲಿ, ಯಾಕಂದರೆ ಕಾರ್ತಿಕ್ ಮತ್ತು ನಮ್ರತಾ ಅವರಿಬ್ಬರು ಕೂಡ ಅಂದರೆ ಏನದು 6ನೇ ಗೇಮ್ನ ಫೈನಲ್ ಹಂತಕ್ಕೆ ತಲುಪಿರ್ತಾರೆ. ಸೊ ಅದರಲ್ಲಿ ನಮ್ಮ ಕಾರ್ತಿಕ್ ಅವರು ನಮ್ರತಾ ಅವ್ರನ್ನ ಸೋಲಿಸ್ಬಿಟ್ಟು ಸೊ 6ನೇ ಟಾಸ್ಕ್ನ ವಿನ್ ಆಗ್ತಾರೆ. ಸೊ ಒಂದು ಖುಷಿ ಪಡುವಂಥ ಸುದ್ದಿ, ಯಾಕಂದರೆ ಇನ್ಫ್ಯಾಕ್ಟ್ ಅವ್ರು ವಿನ್ ಆದಮೇಲೂ ಕೂಡ ಕಾರ್ತಿಕ್ ಅವರು ಸಂಗೀತ ಅವ್ರ ಮುಂದೆನೇ ಸ್ವಲ್ಪ ಜಾಸ್ತಿ ಸ್ವಲ್ಪ ರೇಗಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಮಿಕ್ಕಿರೋ ಮನೆಯವರು ಎಲ್ಲರೂ ಕೂಡ ಬಂದು ಕಾರ್ತಿಕ್ ಅವ್ರಿಗೆ ತುಂಬ ಅಂದರೆ ತುಂಬ ಕಂಗ್ರಾಚುಲೇಟ್ ಮಾಡಿಬಿಟ್ಟು ವಿಶ್ ಮಾಡ್ತಾರೆ. ಬಟ್ ಯಾಕಂದರೆ ಕಾರ್ತಿಕ್ ಅವರು ಒಂದು ರೀತಿಯಾಗಿ ರಿವೆಂಜ್ ತೊಗೊಂಡ್ರು ಅಂತ ಹೇಳ್ಬೋದು ಸಂಗೀತ ಅವ್ರ ಮೇಲ್ಗಡೆ. ಯಾಕಂದರೆ ಐದನೇ ಟಾಸ್ಕಲ್ಲಿ ಸಂಗೀತ ಅವರೇ ಅವ್ರನ್ನ ಈಚೆ ಕಳಿಸ್ಬಿಟ್ಟು, ಅದೇ ಅವರೇ ಈಚೆ ಕಳಿಸಿರ್ತಾರೆ. ಸೊ ಆರನೇ ಟಾಸ್ಕಲ್ಲಿ ಅವ್ರ ಮುಂದೆನೇ ವಿನ್ ಆಗ್ತಾರಲ್ವಾ, ಅಂದರೆ ಅವರು ಕೂಡ ಬೆಟ್ ಮಾಡಿರ್ತಾರೆ, ಬಟ್ ಯಾರ ಮೇಲೆ ಹಾಕಿರ್ತಾರೆ ಗೊತ್ತಿಲ್ಲ. ಸೊ ಅದರಿಂದ ಕಾರ್ತಿಕ್ ಅವರು ಸ್ವಲ್ಪ ಜಾಸ್ತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅಲ್ಲಿ. ಸೊ ಐದನೇ ಟಾಸ್ಕ್ನ ವಿನ್ನರ್ ಬಂದು ವಿನಯ್, ಆರನೇ ಟಾಸ್ಕ್ ವಿನ್ನರ್ ಬಂದು ನಮ್ಮ ಕಾರ್ತಿಕ್ ಅವರು. ಸೊ ಆರನೇ ಟಾಸ್ಕಲ್ಲಿ ನಮ್ರತಾ ಗೌಡರಿಗೆ 50 ಪಾಯಿಂಟ್ ಸಿಗುತ್ತೆ, ಕಾರ್ತಿಕ್ ಅವರು 100 ಪಾಯಿಂಟ್ ಸಿಗುತ್ತೆ. ಸೊ ಗೈಸ್, 5 ಮತ್ತು ಆರನೇ ಟಾಸ್ಕ್ ಆದಮೇಲೆ ಯಾರ್ಯಾರ ಹತ್ರ ಎಷ್ಟೆಷ್ಟು ಪಾಯಿಂಟ್ಗಳಿದಾವೆ ಅಂದರೆ, ನಮ್ಮ ತುಕಾಲಿ ಅವ್ರ ಹತ್ರ ಬಂದು 110 ಪಾಯಿಂಟ್ ಇದೆ. ಸೊ ತನೀಶ್ ಅವ್ರ ಹತ್ರ 100 ಪಾಯಿಂಟ್ಸ್ ಇರುತ್ತೆ, ನಮ್ರತಾ ಅವ್ರ ಹತ್ರ 80 ಪಾಯಿಂಟ್ಸ್, ವಿನಯ್ ಅವ್ರ ಹತ್ರ ಬಂದು 100 ಪಾಯಿಂಟ್. ಯಾಕಂದರೆ ಜಸ್ಟ್ ಒಂದು ಗೇಮ್ ಮಾತ್ರ ವಿನ್ ಆಗಿದೆ, ಸೊ 100 ಪಾಯಿಂಟ್ಸ್ ಇರುತ್ತೆ. ಕಾರ್ತಿಕ್ ಅವ್ರ ಹತ್ರ ಬಂದು 140 ಪಾಯಿಂಟ್ಸ್ ಇರುತ್ತೆ. ಇಲ್ಲಿ ಪ್ರತಾಪ್ ಅವರು 5 ಮತ್ತು 6ನೇ ಗೇಮಲ್ಲಿ ಎರಡು ಗೇಮ್ನ ಕೂಡ ಆಡಿಲ್ಲ. ಹಾಗೆ ಅವರು ಅಂದರೆ ಅವ್ರು ಗೆಸ್ ಮಾಡೋದು ಕೂಡ ಯಾವುದು ಕರೆಕ್ಟ್ ಆಗಿಲ್ಲ ಅಂತೆ. ಸೊ ಟೋಟಲ್ ಬಂದು 180 ಪಾಯಿಂಟ್ಸ್ ಇರುತ್ತೆ ಕಾರ್ತಿಕ್ ಇವರು ಪ್ರತಾಪ್ ಅವ್ರ ಹತ್ರ. ಸೊ ವರ್ತೂರ್ ಹತ್ರ 200 ಪಾಯಿಂಟ್ಸ್ ಇರುತ್ತೆ. ಯಾಕಂದರೆ ಐದನೇ ಟಾಸ್ಕ್ ಆಡಿದ್ರು, ಬಟ್ ವಿನ್ ಆಗಿಲ್ಲ. ಏನು ಅಂದರೆ ಅದರಲ್ಲಿ ಫಸ್ಟ್ ಔಟ್ ಆಗಿದ್ದೆ ಅವರು. ಸೊ 0 ಪಾಯಿಂಟ್ ಬಂದಿದೆ. ಸಂಗೀತ ಅವರು ಅಂದರೆ ಯಾವುದು ನಮ್ಮ ನಾಲ್ಕನೇ ಟಾಸ್ಕ್ ಆದಾಗ, ಸೊ ಅದರಲ್ಲಿ 160 ಪಾಯಿಂಟ್ ಸಿಕ್ಕಿರುತ್ತೆ ಟೋಟಲಾಗಿ. ಸೊ ಇದರಲ್ಲಿ ಬಂದು ಸೆಕೆಂಡ್ ಪ್ಲೇಸಲ್ಲಿ ಬರ್ತಾರೆ ಐದನೇ ಗೇಮಲ್ಲಿ. ಸೊ ಟೋಟಲ್ ಬಂದು 210 ಪಾಯಿಂಟ್ಸ್. ಸೊ ಅಂದರೆ ಒಂದು ಕ್ಲಿಯರಾಗಿ ಹೇಳ್ಬೇಕಂತಂದರೆ ಟಾಪ್ 1ನಲ್ಲಿ ಸಂಗೀತ ಅವರಿದ್ದರು ಆರನೇ ಟಾಸ್ಕ್ ಆದಮೇಲೆ 210 ಪಾಯಿಂಟ್ಸಿಂದ. ಸೊ ಸೆಕೆಂಡಲ್ಲಿ ವರ್ತೂರ್ ಸಂತೋಷ್ ಅವರು 200 ಪಾಯಿಂಟಿಂದ ಇರ್ತಾರೆ. ಸೊ ಥರ್ಡ್ ಪ್ಲೇಸಲ್ಲಿ ಪ್ರತಾಪ್ ಅವರು ಎಷ್ಟು 180 ಪಾಯಿಂಟ್ಸಿಂದ ಇರ್ತಾರೆ. ಗೈಸ್, ಹಾಗೆ ಅಂದರೆ ಟಾಸ್ಕ್ ಆರನೇ ಟಾಸ್ಕ್ ಮತ್ತು ಏಳನೇ ಟಾಸ್ಕ್ ಕೂಡ ಅಪ್ಡೇಟ್ ಸಿಗುತ್ತೆ ಆದಷ್ಟು ಬೇಗ. ಸೊ ಬಿಟ್ಟ ತಕ್ಷಣ ವೀಡಿಯೋ ಮಾಡ್ತೇನಂತೆ. ಸೊ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೇಗ ಬೇಗ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ.